Hi friends, good morning. ನಾವು ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ ಈ ದಶರಥ ರಾಮೇಶ್ವರ ವಜ್ರ ಅಂತೇಳಿ ಪುಣ್ಯಕ್ಷೇತ್ರ, ಇಲ್ಲಿಗೆ ನಾವು ಕುಟುಂಬ ಸಮೇತ ಬಂದ್ಬಿಟ್ಟು ತುಂಬ ಎಂಜಾಯ್ ಮಾಡಿಕೊಂಡು ಇಲ್ಲೇ ಎಲ್ಲ ಅಡುಗೆ ಮಾಡಿಕೊಂಡು ತುಂಬ ಎಂಜಾಯ್ ಮಾಡ್ಕೊಂಡು ಹೋಗ್ತೀವಿ. ಈ ವಿಡಿಯೋ ಪೂರ್ತಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ದಯವಿಟ್ಟು ಪೂರ್ತಿ ವಿಡಿಯೋನ ವೀಕ್ಷಿಸಿ. ಫಸ್ಟು ನಾವು ಒಂದು ಒಳ್ಳೆ ಪ್ಲೇಸ್ ನೋಡಿಕೊಂಡು, ಸೊ ಅಲ್ಲೆಲ್ಲ ಶುದ್ಧ ಮಾಡಿಕೊಂಡು, ಸೊ ಅಡುಗೆಗಳನ್ನ ಶುರು ಮಾಡ್ಕೊಂಡಿದ್ದೀವಿ. ಈಗ ಎಲ್ಲ ಮನೆ ಸದಸ್ಯರು ಕೂತ್ಕೊಂಡು ಒಬ್ಬೊಬ್ಬರು ಒಂದೊಂದು ಕೆಲಸ, ಅವ್ರಿಗೆ ಯಾವ ಕೆಲಸ ಬರುತ್ತೋ ಎಲ್ಲರೂ ಒಬ್ಬರು ಒಂದೊಂದು ಕೆಲಸನ ಮಾಡಿಕೊಂಡು ಖುಷಿ ಖುಷಿಯಾಗಿ ನಗಾಡಿಕೊಂಡು ಮಾತಾಡಿಕೊಂಡು ಎಂಜಾಯ್ ಮಾಡಿಕೊಂಡು ಕೆಲಸ ಮಾಡ್ತಾಯಿದ್ದೀವಿ. ತುಂಬ ಖುಷಿ ಅನಿಸುತ್ತೆ ಎಲ್ಲರೂ ಹಿಂಗೆ ಒಟ್ಟಿಗೆ ಹೋಗೋದ್ರಿಂದ ಮನಸ್ಸಿಗೆ ಖುಷಿ ಆಗುತ್ತೆ, ಎಲ್ಲರ ಜೊತೆನೂ ಬೆರ್ತಂಗೂ ಆಗುತ್ತೆ. ನೋಡಿ, ಫಸ್ಟು ಒಬ್ಬಟ್ಟಿಗೆ ಈಗ ರೆಡಿ ಮಾಡ್ತಾಯಿದ್ದೀವಿ. ಫಸ್ಟು ಉಂಡೆಗಳನ್ನ ಹಾಕ್ತಿದ್ದೀವಿ, ಕೆಲವರು ಕೆಲವರು ಉಂಡೆಗಳನ್ನ ಹಾಕ್ತಿದ್ದೀವಿ, ಕೆಲವರು ತುಂಬ್ತಿದ್ದೀವಿ, ಕೆಲವರು ತಟ್ತಿದ್ದೀವಿ, ಒಬ್ಬಟ್ಟನ್ನು ತಟ್ತಿದ್ದೀವಿ. ಈ ರೀತಿ ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡ್ಕೊಂಡು ಕೂತ್ಕೊಂಡಿದ್ದೀವಿ. ನಮ್ಮ ಅತ್ತೆದಿರೆಲ್ಲ ನಮಗೆ ಹೇಳ್ಕೊಡ್ತಾ ಇದ್ದಾರೆ, ಈ ರೀತಿ ಮಾಡಿ ಈ ರೀತಿ ಮಾಡಿ ಅಂತ. ಮಕ್ಳುಗಳು ಎಂಜಾಯ್ ಮಾಡ್ತಾಯಿದ್ದಾರೆ, ಅವರಿಗೊಂಥರ ಖುಷಿ. ಈ ಮಕ್ಕಳು ಲೈಫೇ ಒಂಥರ ಚಂದ. ಅವರು ರಜೆ ಕೊಡೋದನ್ನೇ ಕಾಯ್ತಾ ಇರ್ತಾರೆ, ಊರಿಗೆ ಹೋಗಬೇಕು, ಎಂಜಾಯ್ ಮಾಡಬೇಕು, ನಾವೆಲ್ಲ ಈ ಥರ ಟ್ರಿಪ್ ಮಾಡಬೇಕು ಅಂತ ಕಾಯ್ತಾ ಇರ್ತಾರೆ. ನನ್ನ ಕೋ ಸಿಸ್ಟರು ಹೋಳಿಗೆ ತುಡು ಸುಡ್ತಾ ಇದ್ದಾರೆ. ಹಾಗೆ ನಮ್ಮ ಅತ್ತೆದಿರೆಲ್ಲರೂ ಕೂಡ ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡ್ತಾಯಿದ್ದಾರೆ. ನಮಗೂ ಕೂಡ ಹೇಳ್ಕೊಡ್ತಾಯಿದ್ದಾರೆ, ಹಿಂಗೆ ಮಾಡಿ, ಈ ರೀತಿ ಮಾಡಿ, ನೀವು ಈ ಕೆಲಸ ಮಾಡಿ, ಈ ಕೆಲಸ ಮಾಡಿ ಅಂತ ಒಬ್ಬರು ಒಬ್ಬೊಬ್ಬರು ಶೇರ್ ಮಾಡಿಕೊಂಡು ಎಲ್ಲ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಇದೆಲ್ಲ ಅಡುಗೆ ಎಲ್ಲ ಮುಗ್ದಾದ್ಮೇಲೆ ಈಗ ಮಾಡೋದ್ರಿಂದ ನಾವು ಎಲ್ಲರೂ ಶೇರ್ ಮಾ ಸೇರ್ಕೊಂಡು ಕೆಲಸ ಮಾಡೋದ್ರಿಂದ ನೋಡಿ ಎಷ್ಟು ಬೇಗ ಆಗುತ್ತೆ. ಹೋಳಿಗೆಗಳೆಲ್ಲ ರೆಡಿನೇ ಆಗಿಬಿಡ್ತು. ಗಂಡು ಮಕ್ಕಳೆಲ್ಲ ಅವ್ರ ಪಾಡಿಗೆ ಅವ್ರು ಮಾತಾಡಿಕೊಂಡು ಅವರೆಲ್ಲ ನೀರು ತಂದಿಡೋದು ಈ ಥರ ಎಲ್ಲ ಕೆಲಸ ಮಾಡಿದ್ರು. ಈಗೆಲ್ಲ ಸೇರಿಕೊಂಡು ನಾವು ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ಸೊ ಈ ಶ್ರವಣಕುಮಾರ ಇವರು ಇಲ್ಲಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಇವಾಗ ಫಸ್ಟು ನಾವೇನು ಮಾಡ್ತೀವಿ, ಇದೆಲ್ಲ ಅಡುಗೆ ಎಲ್ಲ ಆದಮೇಲೆ ಫಸ್ಟು ಮಂಗಣಗಳಿಗೆ ಎಡೆ ಇಟ್ಕೊಟ್ಟು ಅಲ್ಲಿ ಪೂಜೆ ಮಾಡ್ಕೊಂಡು ಬರ್ತೀವಿ. ಸೊ ಎಲ್ಲರೂ ಹೋಗ್ತಾಯಿದ್ದೀವಿ. ತುಂಬ ಶುದ್ಧವಾಗಿ ಭಕ್ತಿಯಿಂದ ಅಡುಗೆ ಮಾಡಿಬಿಟ್ಟು ನಾವು ಫಸ್ಟು ಇಲ್ಲಿ ಫಸ್ಟು ಮಂಗಣಗಳಿಗೆ ನಾವು ಇಲ್ಲಿ ದೇವರಿಗೆ ಎಡೆ ಮಾಡ್ತೀವಿ ಫಸ್ಟು. ನೋಡಿ, ಈ ರೀತಿ ಪ್ರತಿಯೊಬ್ಬರು ಕೂಡ ಇಲ್ಲಿ ಬಂದಿರೋ ಭಕ್ತಾದಿಗಳೆಲ್ಲ ಮಂಗಣಗಳಿಗೆ ಎಡೆ ಮಾಡಿ ಮುಂದಕ್ಕೆ ಅವರು ಕಾರ್ಯಗಳನ್ನ ಮಾಡ್ತಾರೆ. ನೋಡಿ, ನಾವೀಗ ಮಂಗಣಗಳಿಗೆ ಎಡೆ ಇಡ್ತಾ ಇದ್ದೀವಿ. ಸೊ ಇವಾಗ ಮಂಗಣಗಳ ಬಂದು ತಿಂತವೆ. ಇವರೆಲ್ಲ ನಮ್ಮ ಕುಟುಂಬದವರು. ಸೊ ಎಲ್ಲರೂ ಕೂಡ ಬಂದಿದ್ದೀವಿ. ನೋಡಿ, ಈ ರೀತಿ ನಾವು ಎಡೆ ಇಟ್ಟು ನಾವು ಭಕ್ತಿಯಿಂದ ಎಲ್ಲ ಪೂಜೆ ಮಾಡಿಬಿಟ್ಟು ಪ್ರತಿಯೊಬ್ಬರು ಮನೆಯ ಸದಸ್ಯರೆಲ್ಲರೂ ಕೂಡ ನಾವು ಇಲ್ಲಿ ಪೂಜೆ ಮಾಡ್ತೀವಿ ದೇವರಿಗೆ. ಮಂಗಣಗಳಿಗೆ ಫಸ್ಟ್ ಪೂಜೆ ಮಾಡಿ ನಮಸ್ಕಾರ ಮಾಡಿಕೊಂಡು ಬರ್ತಾಯಿದ್ದೀವಿ. ನೋಡಿ, ನನ್ನ ನೆಚ್ಚಿನ ಒಂದು ಪ್ಲೇಸ್ಗಳಲ್ಲಿ ಈ ಒಂದು ಪುಣ್ಯಕ್ಷೇತ್ರನೂ ಕೂಡ ಒಂದು ಅಂತ ಹೇಳ್ಬೋದು. ತುಂಬ ಬ್ಯೂಟಿಫುಲ್ ಆಗಿದೆ. ಫುಲ್ಲು ಗ್ರೀನರಿ, ಎಲ್ಲಿ ನೋಡಿದ್ರು ಗ್ರೀನರಿ, ನೋಡೋಕ್ಕೊಂಥರ ಸಂತೋಷ, ಖುಷಿ. ಎಷ್ಟು ನಮ್ಮ ಕಣ್ಣುಗಳಿಗೆ ತುಂಬ ಒಳ್ಳೆಯದು ಗ್ರೀನ್ ನೋಡೋದು. ಸೊ ಅಷ್ಟು ಗುಡ್ಡ ಬೆಟ್ಟ ಮಧ್ಯದಲ್ಲಿ ಈ ದೇವಸ್ಥಾನ ಇರೋದು, ಸುತ್ತಲೂ ಗುಡ್ಡಗಳು, ಆ ಗ್ರೀನರಿ, ನೀರು, ಇದೆಲ್ಲ ನೋಡಿದಾಗ ಒಂಥರ ಖುಷಿ ಆಗುತ್ತೆ. ಗಂಗೆ ಪೂಜೆ ಮಾಡ್ತಾಯಿದ್ದೀನಿ. ಸೊ ನೋಡಿದಾಗ ಒಂಥರ ಮನಸ್ಸಿಗೆ ಒಂಥರ ಖುಷಿ ಆಗುತ್ತೆ. ಈ ಪ್ಲೇಸ್ ಬಿಟ್ಟು ಹೋಗೋಕೆ ಮನಸ್ಸೇ ಬರಲ್ಲ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿದೆ. ಒಂದು ಸಲಿನಾದರೂ ನೀವು ಭೇಟಿ ನೀಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು.
ಅಷ್ಟು ಚೆನ್ನಾಗಿದೆ. ನೀವು ನೋಡಿದ್ಮೇಲೆ, ನೀವು ಈ ಪ್ಲೇಸಿಗೆ ಬಂದು ನೋಡಿದ್ಮೇಲೆ ನನಗೆ thanks ಹೇಳ್ತೀರ. ಸೊ ಅಷ್ಟು ಚೆನ್ನಾಗಿದೆ ಈ ಪ್ಲೇಸ್ನ. ದಯವಿಟ್ಟು ಬಂದು ಒಂದು ಸಲ ವಿಸಿಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಬನ್ನಿ ದೇವಸ್ಥಾನದ ಒಳಗಡೆ ಹೋಗಿ ನೋಡೋಣ ಯಾವ ರೀತಿ ಇದೆ ಅಂತೇಳಿ. ನೋಡಿ, ಈಗ ಒಂದು ವ್ಯೂ ತೋರಿಸ್ತೀನಿ ಯಾವ ರೀತಿ ಇದೆ ಅಂತೇಳಿ. ನೋಡಿ, ಬ್ಯೂಟಿಫುಲ್ ಆಗಿದೆ. ಈ ರೀತಿ ಬಂದಿರೋ ಭಕ್ತಾದಿಗಳೇ ನೀರು ಹಾಕ್ಸ್ಕೊತಾರೆ. ಈ ಥರ ಕೊಡದಿಂದ ತಂದು ನೀರು ಹಾಕ್ತಾರೆ ಅವರಿಗೆ. ಹಾಯ್ ನಿತ್ಯ. ಇವಾಗ ದೇವಸ್ಥಾನದ ಒಂದು ಫೈವ್ ಮಿನಿಟ್ಸ್ ವೆಯ್ಟ್ ಮಾಡಿದ್ವಿ, ಅವ್ರ ಪುರೋಹಿತರು ಬಂದಿರಲಿಲ್ಲ, ಇವಾಗ ಬಂದರು. ಸೊ ನಾನು ವೀಡಿಯೋ ಮಾಡೋಕ್ಕೆ ಒಳಗಡೆ ಪರ್ಮಿಷನ್, ಗರ್ಭಗುಡಿ ಒಳಗಡೆ ಪರ್ಮಿಷನ್ ಕೊಡ್ತಾರೋ ಇಲ್ಲೋ ಅಂದ್ಕೊಂಡಿದ್ದೆ. ಸೊ ಪರ್ಮಿಷನ್ ಕೊಟ್ಟರು. ಅವ್ರಿಗೆ ಕೇಳಿದ್ವಿ ಪರ್ಮಿಷನು, ಆ ವೀಡಿಯೋ ಮಾಡ್ಬೋದು ಅಂತ ಹೇಳಿದ್ವಿ ಹೇಳಿದ್ರು. ಹಾಗಾಗಿ ವೀಡಿಯೋ ಮಾಡಿಕೊಂಡೆ ನಾನು. ನನಗೊಂದು ತುಂಬ ಖುಷಿ ಆಯಿತು ದೇವ್ರು ನೋಡಿ ನಮಸ್ಕಾರ ಮಾಡಿಕೊಂಡು. ಸೊ ತೀರ್ಥ ಪ್ರಸಾದ ತೊಗೊಂಡು ಒಂದು ಸಲ ಅಲ್ಲಿ ಒಂದು ಸಲ ಪ್ರದಕ್ಷಿಣೆ ಹಾಕ್ಬಿಟ್ಟು ನಾನು ಇವಾಗ ಹೊರಗಡೆ ಬರ್ತಾಯಿದ್ದೀನಿ. ಸೊ ಸ್ವಲ್ಪ ಟೈಮ್ ಹಿಡೀತು, ತುಂಬ ರಶ್ ಇತ್ತು ಜನ.
ಬನ್ನಿ, ತೀರ್ಥ ತಗೊಂಡ್ ಮೇಲೆ ಹೋಗಿ.
ದೇವರ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದಮೇಲೆ ಜಿಲೇಬಿ ಮಾಡ್ತಾಯಿದ್ರು. ಮಕ್ಕಳು ಕೇಳ್ತಾಯಿದ್ರು ಅಂತ ಮಕ್ಕಳಿಗೆಲ್ಲ ಕೊಡಿಸಿ, ಯಾರಾದರೂ ಈ ದೇವಸ್ಥಾನದ ಬಗ್ಗೆ ಮಾಹಿತಿ ಕೊಡ್ತಾರಾ ಅಂತೇಳಿ ಹುಡುಕ್ತಾ ಇದ್ದೆ. ಸೊ ಆಂಟಿಗೆ ಕೇಳಿದೆ, ಯಾರಾದರೂ ದೇವಸ್ಥಾನದ ಬಗ್ಗೆ ಮಾಹಿತಿ ಕೊಡ್ತೀರಾ, ತಿಳ್ಕೊಂಡಿದ್ದಾರೆ ಯಾರಾದರೂ ಚೆನ್ನಾಗಿ ಅಂದಾಗ, ಇಲ್ಲಿ ಪಕ್ಕದಲ್ಲಿರುವಂಥ ಒಬ್ಬರು ಅಂಕಲ್ಲು ಚೆನ್ನಾಗಿ ತಿಳ್ಕೊಂಡಿದ್ದಾರೆ, ಇವ್ರಿಗೆ ಕೇಳಿ ಅಂತ ಹೇಳಿದ್ರು. ನೋಡೋಣ ಅವ್ರೇನು ಹೇಳ್ತಾರೆ ಅಂತ. ಅವರು ಎಷ್ಟು ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರು ನೋಡಿ, ಅವರ ಬಾಯಲ್ಲೇ ಕೇಳೋಣ ನೋಡಿ.
ಶ್ರವಣ್ ಕುಮಾರ ಮಾತಾಪಿತೃಗಳನ್ನು ಪ್ರವಾಸ ಕರ್ಕೊಂಡ್ ಬಂದಿರ್ತಾನೆ.
ಹಾ.
ಅವಾಗ ಆ ಮಾತಾಪಿತೃಗಳನ್ನ ಇಲ್ಲಿ ಕೂರಿಸ್ಬಿಟ್ಟು ನೀರು ತುಂಬ್ಕೊಳಕ್ ಹೋಗ್ತಾನೆ.
ಹ್ಮ್.
ತುಂಬ್ಕೊಳಕ್ ಹೋದಾಗ ಗುಳುಗುಳು ಶಬ್ದ ಬರುತ್ತೆ.
ಹ್ಮ್.
ಅದೇ ಟೈಮ್ಗೆ ದಶರಥ ಮಹಾರಾಜ ಬೇಟೆಗೆ ಬಂದಿರ್ತಾನೆ. ಯಾವ್ದೋ ಪ್ರಾಣಿ ನೀರು ಕುಡಿತಿದೆ ಅಂತ ಹೇಳ್ಬಿಟ್ಟು ಬಾಣ ಶಬ್ದವೇದಿ ಬಾಣ ಹೊಡಿತಾನೆ.
ಹ್ಮ್.
ಆ ಬಾಣ ಹೊಡೆದಾಗ ಅವನು ಮೃತಪಡ್ತಾನೆ. ಅವಾಗ ಮಾತಾಪಿತೃಗಳಿಗೆ ಗೊತ್ತಾಗಲ್ಲ. ಅವನು ಬಂದು ರಿಯಲ್ ಹೇಳ್ತಾನೆ.
ಹಾ.
ಹೇಳ್ದಾಗ ದಶರಥನಿಗೆ ಶಾಪ ಕೊಡ್ತಾರೆ, ನೀನು ಸಾಯ್ಬೇಕಾದ್ರೆ ನಿನ್ನ ಮಕ್ಳು ಇರಬಾರ್ದು ಅಂತ ಹೇಳಿ ಅವರು ಪ್ರಾಣ ಬಿಡ್ತಾರೆ. ಅದನ್ನ ಇಲ್ಲಿ ಸಮಾಧಿ ಮಾಡ್ತಾನೆ ದಶರಥ ಮಹಾ- ಮಹಾರಾಜ.
ಹ್ಮ್.
ಅವನು ಸಾಯ್ಬೇಕಾದ್ರೆ ಶ್ರೀರಾಮ ಕಾಡಿಗೆ ಹೋಗಿರ್ತಾನೆ ಎಲ್ಲ.
ಹ್ಮ್.
ಅದೇ ಇದು ಸ್ಟೋರಿ.
ಓಕೆ.
ಅದು ಒಂದು ಫಲವಾಗಿ ಪ್ರತಿಷ್ಠಾಪನೆ ಮಾಡಿರ್ತಾರೆ.
ಹಾ, thanks. ನೋಡಿ, ಇಲ್ಲಿಗೆ ಬಂದಾಗ ನಿಮಗೆ ಏನಾದರೂ ಪೂಜೆ ಸಾಮಾನು ಬೇಕಂದರೆ ಇಲ್ಲಿ ತಗೊಳ್ಳಿ, ಫೋಟೋಸ್ ಎಲ್ಲ ಸಿಗುತ್ತೆ. ನಿಮ್ಮ ಹೆಸರು ಅಂಕಲ್?
ರಮೇಶ್.
ರಮೇಶ್ ಅಂತೇಳಿ.
ಈಗ ದೇವ್ರ ದರ್ಶನ ಎಲ್ಲ ಮುಗೀತು. ಈಗ ಎಲ್ಲನೂ ಊಟಕ್ಕೆ ಕೂರಿಸಿದ್ದೀವಿ. ಸೊ ಎಲ್ರಿಗೂ ಊಟ ಬಡಿಸ್ತಾ ಇದ್ದೀವಿ. ಸೊ ಅವರು ಕೂಡ ಖುಷಿ ಖುಷಿಯಾಗಿ ಸಂತೋಷದಿಂದ ಊಟ ಮಾಡ್ತಾ ಇದ್ದಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ನೀವು ಇದೇ ರೀತಿ ನಿಮ್ಮ ಒಂದು ಫ್ಯಾಮಿಲಿನ ಈ ಪುಣ್ಯಕ್ಷೇತ್ರಕ್ಕೆ ಕರ್ಕೊಂಡು ಬರೋದು ಮರಿಬೇಡಿ. ದಯವಿಟ್ಟು ಒಂದ್ಸಲಿನಾದರೂ ಈ ದರ್ಶನ ಮಾಡಿ, ತುಂಬ ಚೆನ್ನಾಗಿದೆ ದೇವಸ್ಥಾನ, ದರ್ಶನ ಮಾಡಿ ಅಂತ ಹೇಳ್ತಾ ನಮ್ಮ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಸೊ ನಿಮ್ಮ ಸಪೋರ್ಟ್ ನಮ್ಮ ವಿಡಿಯೋಗೆ ತುಂಬ ಮುಖ್ಯ. ಸೊ ನೀವು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you so much.